ನಮಸ್ಕಾರ ಸ್ನೇಹಿತರೆ, ನಾನು ಕಿರಣ್ ಕನ್ನಡಿಗ. ಪ್ರತಿಯೊಬ್ಬರು ಕನ್ನಡಿಗರು ಈ ವಿಡಿಯೋನ ನೋಡಲೇಬೇಕು. ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ನಾನೂರು ಎಕರೆ ಫಾರೆಸ್ಟ್ ಇದೆ. ತೆಲಂಗಾಣ ಗೌರ್ಮೆಂಟ್ ಅವರು ಆ ಫಾರೆಸ್ಟ್ ನ ಸರ್ವನಾಶ ಮಾಡ್ತಾ ಇದ್ದಾರೆ. ನೋಡಿ, ಆ ಕಾಡಲ್ಲಿ ನಿಜವಾಗ್ಲೂ ಎಷ್ಟು ನವಿಲಿದೆ, ಎಷ್ಟು ಜಿಂಕೆ, ಎಷ್ಟು ತುಂಬಾ ಬೇಜಾನ್ ಪ್ರಾಣಿಗಳಿದ್ದಾವೆ. ತುಂಬಾನೇ ಆ ಒಂದು ಪ್ರಾಣಿಗಳು ಕಿರ್ಚೋದ್ ನೋಡ್ತಾ ಇದ್ರೆ ಹೊಟ್ಟೆ ಉರಿತದೆ ಕಣ್ರಿ. ನಿಜವಾಗ್ಲೂ ಒಬ್ರು ರಾಜಕಾರಣಿ ಈ ತರ ಮಾಡೋದು ತಪ್ಪು ತಾನೆ? ಈ ತರ ಒಂದು ಕಾಡಿಗೆ ಸರ್ವನಾಶ ಮಾಡಿಸ್ತಿದ್ರಲ್ಲ, ಎಷ್ಟು ಬೇಜಾರಾಗುತ್ತೆ ಹೇಳಿ. ಹಾಗಾದ್ರೆ ನಿಮ್ಮ ಅನಿಸ್ ಮಟ್ಟಿಗೆ ಭೂಮಿಯಲ್ಲಿ ಮನುಷ್ಯರು ಮಾತ್ರ ಇರ್ಬೇಕು, ಪ್ರಾಣಿಗಳು ಇರ್ಬಾರ್ದಾ? ಹಾ ಹೇಳಿ. ಇಂಥ ಜನ ಇದ್ದೀರ ನಿಜವಾಗ್ಲೂ. ನಾನೊಂದ್ ಮಾತಾಡಕ್ ಇಷ್ಟಪಡ್ತೀನಿ. ನಂದೊಂದ್ ಶಾಪ, ನಮ್ ದೇಶ ಪ್ರಳಯ ಆಗ್ಬಿಡ್ಬೇಕು, ಆವಾಗ ನೆಮ್ಮದಿಯಾಗಿರ್ತಾರೆ ಅಲ್ವಾ? ನೆಮ್ಮದಿ ಎಲ್ಲ ಐತೆ ಅದಕ್ಕೆ. ಹೆಂಗೋ ನೆಮ್ಮದಿಯಾಗಿತ್ತು ಅಲ್ಲಿ ಸಂಸಾರ ಮಾಡ್ಕೊಂಡು, ಅದನ್ನು ಕೆಡಿಸ್ತಿರಲ್ಲಪ್ಪ. ಥೂ. ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ. ಎಷ್ಟು ಪ್ರಾಣಿಗಳು ಎಷ್ಟು ಕಿರ್ಚ್ತಿದ್ದಾವೆ ಅಂದ್ರೆ ನಿಜವಾಗ್ ಕಣ್ಣಲ್ಲಿ ನೀರ್ ಬರುತ್ತೆ ಕಣ್ರಿ. ಅಷ್ಟು ತುಂಬಾ ಬೇಜಾರಾಗುತ್ತೆ ಆ ಒಂದು ನೋಡ್ತಾ ಇದ್ರೆ, ಈ ಒಂದು ಸರ್ವನಾಶನೇ ಮಾಡ್ತಾ ಇದ್ರೆ. ಆ ನೈಟ್ ನೈಟ್ ಅಲ್ಲೇ ಅದು ಆ ಪ್ರಾಣಿಗಳು ಎಲ್ಲೋಗ್ಬೇಕು ಹೇಳಿ? ಪ್ರಾಣಿಗಳಿಗೆ ಕಾಡಲ್ಲೇ ಸಂಸಾರ ಮಾಡೋದು. ಆ ಒಂದು ಕಾಡನ್ನ ಈ ತರ ಸರ್ವನಾಶ ಮಾಡಿದ್ರೆ ಪ್ರಾಣಿಗಳು ಎಲ್ಲೋಗ್ತವೆ ಹೇಳಿ? ಹಾ, ಎಷ್ಟು ಪ್ರಾಣಿ ಸತ್ತಿದ್ದಾವೆ ಗೊತ್ತಾ ಅಲ್ಲಿ? ಥೂ. ಆ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.